ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Mahindra Auto ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 19 ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಅದು ನಾ ಕೊಟ್ಟರೆ ಸೆಕೆಂಡ್ ಓನರ್ ಅಂತ ಆಯ್ತು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಸರ್, ಅವು ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಇರುತ್ತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಫಸ್ಟಿಗೆ ಒಂದು ವರ್ಷ ಓಡಿತ್ತು ಸರ. ಆಮೇಲಿಂದ ಬಂದಾಯ್ತು ಸರ್, ಅದು ಮೀಟ್ರ್ ಅದು ಹಾಕ್ಸಿಲ್ಲ ಸರ್.
Tyre condition?
ಹಾಂ ಸರ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎರಡು ಕಾರ್ ಸೀಲ್ ಟೈರ್ ಐತೆ ಸರ. ಮುಂದೆ ಒಂದು 90% ಐತೆ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
25 ಬರ್ತಾರೆ ಮೈಲೇಜ್.
25 ಕೊಡುತ್ತೆ.
ಹಾಂ, 25 ಬರ್ತಾರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಆ ಸೀಟಿಂಗ್ ಸರ್ 10 ಸರ್, 10 ಸೀಟ್ sir.
10 seater ಗಾಡಿ.
ಹಾಂ, 10 ಸೀಟರ್ ಗಾಡಿ ಸರ್.
ಇವಾಗ ಗಾಡಿ ಎಲ್ಲೈತೆ ಲೊಕೇಶನ್ ಇದು?
ಸರ್, ಇಲ್ಲಿ ಕಾಟಿಗೆ ಹತ್ರ ಸಿದ್ದಾಪುರ ಸರ್.
ಕಾರ್ತಿಗೆ ಹತ್ರ ಸಿದ್ದಾಪುರ.
ಹಾಂ, ಸಿದ್ದಾಪುರ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಕಾರಟಗಿನ ತಾಲೂಕು ಸರ. ಸಿದ್ದಾಪುರ ಹೋಗಿ ಸರ್.
ಲೋನ್ ಯಾವುದಿಲ್ಲ ಅಲ್ಲ?
ಹಾಂ ಸರ್, ಲೋನ್ ಇಲ್ಲ ಸರ್.
ಲೋನ್ ಗೀನ್ ಯಾವುದಿಲ್ಲ?
ಏನಿಲ್ಲ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಅದು 25 ಬರ್ತಾರೆ.
25 ಕೊಡುತ್ತೆ.
ಹ್ಞೂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ವುಡ್ ಕಟ್ಸಿವಿ ಸರ್, ಟಾಪು. ಟಾಪ್ ಕಟ್ಸಿವಿ ಸರ್, ಅದು ಹರಿಹರದ್ದು ರೀ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, ಎರಡು ಹೇಳ್ತೀವಿ ರೀ.
ಎಷ್ಟು ಹೇಳ್ತೀರಾ?
ಎರಡು ಎರಡು ಸರ್.
2 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಬಿಡೋಣ ಸರ್.
2000 ಎಷ್ಟು ಮಾಡಲ್ ಗಾಡಿ?
19 ಸರ್, 2019 ಸರ್.
19 ಮಾಡಲು.
ಹ್ಞೂ ಸರ್.
2 ಲಕ್ಷ ಹೇಳ್ತೀರಾ, ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು 10-20 ಸಾವಿರ ಕಮ್ಮಿ ಮೇಡಮ್ ಸರ್.
10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಅವ್ರು ಹೆಂಗೆ ಅಂತಾರೆ ಹಂಗೆ ಸರ್. ಅವರೇ ಕಡೆ ಅಂತಂದ್ರೆ ಅದ್ರ ಮ್ಯಾಗ ಒಂದು ರೇಟ್ ಸರ.
ಓಕೆ.
ಇಲ್ಲ, ಎಲ್ಲ ನಾವು ಕಟ್ಟಿ ಕೊಡ್ತೀವಿ ಅಂದ್ರೆ ಅದ್ರ ಮ್ಯಾಗ ಒಂದು ರೇಟ್ ಸರ್. ಒಟ್ಟು ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್, ಅಷ್ಟೊಂದು ಒಟ್ಟಲ್ಲ.
ಓಕೆ ಹಾಂ.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡೋಣ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಬಿಡ್ತೀನಿ ಸರ್, ಬಿಡ್ತೀನಿ ಸರ್.